ಹತ್ತರಿಂದ ಹದಿನೈದು ದಿವಸದಿಂದ ಭಾಳ ಜನ ಲೇಡೀಸ್, ಎಸ್ಪೆಷಲಿ ಲೇಡೀಸ್ ಕಮೆಂಟ್ ಆಗ್ತಾಯಿದ್ರು. ಇನ್ಸ್ಟಾಗ್ರಾಮಲ್ಲಿ ನಾನೊಂದು ಮಳೆ ಬರುವಾಗ ಒಂದು ವಿಡಿಯೋ ಮಾಡೋಕ್ಕಿದ್ದೆ. ಸೊ ಹೋಟ್ಲು ಮುಂದ್ಗಡೆ ಇರೋ ದೇವಸ್ಥಾನ, ಸೊ ಈಶ್ವರ ಪಾರ್ವತಿ ಗಣಪತಿ ದೇವಸ್ಥಾನನ ವಿಡಿಯೋ ಮಾಡೋಕ್ಕಿದ್ನ. ಸೊ ಅದಕ್ಕೆ ಎಲ್ಲರೂ ಕೇಳ್ತಾಯಿದ್ರು, ಬ್ರೋ ದೇವಸ್ಥಾನ ಯಾವ ಥರ ಇದೆ ತೋರಿಸಿ ಒಂದ್ಸಲ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಎಲ್ಲರೂ ಕೇಳ್ತಾಯಿದ್ರು. ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಜನ ಹೆಣ್ಮಕ್ಳು ಕೇಳಿದ್ರು, ಅದರಲ್ಲಿ ಗಂಡ್ಮಕ್ಳು ಇದ್ದರು. ಸೊ ಇವತ್ತು ಈ ವಿಡಿಯೋದಲ್ಲಿ ದೇವಸ್ಥಾನ, ಸೊ ನಮ್ಮ ಹೋಟ್ಲ್ ಮುಂದಿರೋ ಈಶ್ವರ ಪಾರ್ವತಿ ದೇವಸ್ಥಾನ ಗಣಪತಿನ ಗಣಪತಿ ದೇವಸ್ಥಾನ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಜಾಗಕ್ಕೆ ಹೋಗಿ, ಅಂದರೆ ನಾವು ಹಳೆ ಜಾಗದಿಂದ ಆ ಜಾಗಕ್ಕೆ ಹೋಗಿ ಒಂದೂವರೆ ತಿಂಗಳಾಯ್ತು. ಒಂದೂವರೆ ತಿಂಗಳಿಂದ ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಯಾಕಪ್ಪ ಅಂದರೆ ಬೆಳಗ್ಗೆ ಹೋದರೆ ಕೆಲಸ ಅದು ಇದು ಮುಗಿಸ್ಕೊಂಡು ಹಂಗೆ ಮುಗಿಸ್ಕೊಂಡು ಬಂದ್ಬಿಡ್ತಿದ್ದೆ. ಬಟ್ ಅಮ್ಮ ಹೋಗಿದ್ದಾರೆ, ಅಮ್ಮ ಹೋಗಿ ಅಣಕ ಎಲ್ಲ ಮಾಡ್ಸ್ಕೊಂಬಂದಿದ್ದಾರೆ. ಬಟ್ ನಾನು ಹೋಗೋಕ್ಕಾಗಿದ್ದಿಲ್ಲ, ಯಾಕಂದ್ರೆ ಹೇಳಿದ್ನಲ್ಲ ಬಸವಣ್ಣನ ಅನುಯಾಯಿಗಳು ಅಂತೇಳಿ, ಕಾಯೋ ಕಾಯೋ ಕೈಲಾಸ. ಸೊ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ ಪ್ರತಿ ಸಾರಿ ಅಲ್ಲಿ ಹೋಗಿ ನಿಂತ್ಕೊಂಡಾಗ ಫಸ್ಟ್ ಕೈ ಮುಗಿದೆ ನೆಕ್ಸ್ಟ್ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡೋದು ನಾನು. ಸೊ ಬನ್ನಿ, ಈ ವಿಡಿಯೋದಲ್ಲಿ ಭಾಳ ಜನ ಕೇಳ್ತಾ ಇದ್ರಲ್ಲ, ಸೊ ದೇವಸ್ಥಾನ ತೋರಿಸಿ ತೋರಿಸಿ ಅಂತೇಳಿ. ಆ್ಯಕ್ಚುಲಿ ಇವತ್ತು ಶುಕ್ರವಾರ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೀವು ಶನಿವಾರ ನೋಡ್ತಾ ಇರ್ತೀರ. ಶನಿವಾರ ಆ್ಯಕ್ಚುಲಿ ನಿಮಗೆ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ತೋರಿಸ್ಬೇಕಾಗಿತ್ತು ಅಂದ್ಕೊಂಡಿದ್ದೆ. ಬಟ್ ಅದ್ರದ್ದು ಒಂದು ಹಿಸ್ಟ್ರಿ ಇದೆ. ಸೊ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ನಾನು ಇಲ್ಲಿ ನಾವು ಅಪ್ಪಾಜಿ ತಿರ್ಕೊಂಡು ಹದಿನೇಳು ವರ್ಷಕ್ಕೆ ಎರಡೇ ಸಲ ಹೋಗಿರೋದು. ಸೊ ಅದೊಂದು ಹಿಸ್ಟ್ರಿ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋದಲ್ಲಿ ನಿಮಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ ನಿಮಗೆ.
ಹೋಗು ದೇವಸ್ಥಾನಕ್ಕೆ ಹೋಗಿ ನೋಡವ್ವ, ಎಲ್ಲರನ್ನು ಕಣ್ಬಿಟ್ಟು.
ಎಲ್ಲಿಗೆ? ಹ್ಞೂ ಹ್ಞೂ ನೋಡಿ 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 ಸಾಕಾಗೈತಿ, ಸಾಕೀಗ
ಮತ್ತು ಅವ್ರನ್ನ ಕೊಟ್ಟಿರ್ತಾರೆ ನೋಡ್ಬೇಕು, ಶಿವ ಶಿವ ಅನ್ಬೇಕು ಭೂಮಿಗೆ.
ಗೊತ್ತು.
ಅದೇ
ನೊಣ ಭಾಳ ಅದಾವ ನಮ್ಮ ಮನೆ ಹೊರಗಡೆ. ಗೊತ್ತಲ್ಲ.
ಮನೆನೇ ಸುಗ್ಗಿ ಭಾಳ ಬರ್ತಾವ ಇವಾಗ.
ನೀ ಏನು ಮಾಡಕತ್ತಿ?
ಮಂಡಕ್ಕಿ ಮಂಡಕ್ಕಿ ಮಂಡಕ್ಕಿ
ಮಂಡಕ್ಕಿ ಮಂಡಕ್ಕಿ ಮಾಡಕತ್ತ. ಸಾಯಂಕಾಲ ಮಂಡಕ್ಕಿ ತಿನ್ನಕ್ಕೆ ಅಂತ ಮಂಡಕ್ಕಿ ಮಾಡ್ತೈತಿ ಅಜ್ಜಿ. ಮಂಡಕ್ಕಿ ಮಾಡ್ತೈತಿ ಅಜ್ಜಿ ಬಂದೈತಿ. ರಾಷ್ಟ್ರದಲ್ಲಿ ನೋಡ್ತಿರಲ್ಲ, ಆಶ್ರಮದಲ್ಲಿರೋ ಅಜ್ಜಿ, ಅಜ್ಜಿ ಮಂಡಕ್ಕಿ ಮಾಡ್ತೈತಿ. ಇಷ್ಟೇ ವಯ್ಯತ್ ಅಜ್ಜಿ, ಅದು ಭಾಳ ಅಲ್ಲ, ಇಷ್ಟೇ ತಗೊಂಡೋಗೋದು. ಸೊ ಬನ್ನಿ ಕಂಟಿನ್ಯೂ ನೋಡ್ತಾ ಇರಿ. ಬರೀ ದೇವಸ್ಥಾನ ಒಂದೇ ಅಲ್ಲ, ಸೊ ಡೈಲಿ ಲಾಗ್ ಥರ ಒಂದು ಸಲ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಹಾಗೆ ಇನ್ನೊಂದು ಸ್ಟುಡಿಯೋ ನೋಡಿರ್ತೀರಲ್ಲ, ಸೊ ಅದೇ ಅಮ್ಮ ವಾರ್ನಿಂಗ್ ಕೊಟ್ಟಿತು ಅಂತೇಳಿ. ಸೊ ಆ ವಿಡಿಯೋಗೆ ಶಿವಮೊಗ್ಗದಿಂದ ಬಾಯ್ಸು ಕಮೆಂಟ್ ಹಾಕಿದ್ರು, ಒಂದು ಇಬ್ಬರನ್ನ ಕಮೆಂಟ್ ಹಾಕಿದ್ರು, ಬ್ರೋ ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ನೀವು ಸಿಕ್ಕಿದ್ದಿಲ್ಲ, ಸೊ ಈ ನಾಳೆ ಬರ್ತಾ ಇದ್ದೀವಿ ಸಿಗ್ತೀರಾ ಅಂತ ಕಮೆಂಟ್ ಹಾಕಿದ್ರು. ಸೊ ನೋಡೋಣ, ಅವ್ರು ಏನಾದರೂ ಬಂದರೆ ಅವ್ರನ್ನೂ ಸಹ ಈ ಲಾಗಲ್ಲಿ ತಗೊಳ್ಳೋ ಪ್ರಯತ್ನ ಮಾಡ್ತೀನಿ. ಎಲ್ಲ ರೆಡಿಯಾಗಿದೆ, ಎರಡು ಬ್ಯಾಗ್ ರೆಡಿಯಾಗಿದೆ, ಒಂಟಿ ಸಲಗ ರೆಡಿ, ಸೊ ನೀರು ರೆಡಿ, ನಾನು ರೆಡಿ, ನೀವು ರೆಡಿನ ಹೋಗೋಕ್ಕೆ. ಸೊ ಬನ್ನಿ ಹೋಗೋಣ. ಲಾಸ್ಟ್ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಬಜ್ಜಿ ತೋರಿಸಿದೆ ನಿಮಗೆ, ಮಂಡಕ್ಕಿ ಬಜ್ಜಿ ಅಂತ ಹೇಳಿದೆ, ಯಾವ ಥರ ಇದು ಮಾಡೋದು ಅಂತೇಳಿ. ಸೊ ಅದಕ್ಕೆ ಅಮ್ಮ ನನಗೊಂದು ಸ್ವಲ್ಪ ರೆಡಿ ಮಾಡಿಕೊಟ್ಟೈತಿ. ಬನ್ನಿ ವಿಡಿಯೋದಲ್ಲಿ ಬಜ್ಜಿ ಯಾವ ಥರ ಸ್ಪೆಷಲ್ ಬಜ್ಜಿ ಮಾಡೋದು ಯಾವ ಥರ ಅಂತಲೂ ತೋರಿಸ್ತೀನಿ. ಸೊ ಜಸ್ಟ್ ಇವಾಗ ಹೋಟ್ಲ್ ಹತ್ರ ಬಂದೆ, ಸಗಲ ತಗೊತಾ ಇದ್ದೀನಿ. ಸೊ ಬರೋತ್ತಿಗೆ ನಾನು ದೇವಸ್ಥಾನಕ್ಕೆ ಯಾಕಪ್ಪ ಹೋಗಿಲ್ಲ ಅಂದರೆ ನೋಡ್ರಿ, ಇಲ್ಲಿ ನಿಂತ್ಕೊಂಡ್ರೆ ಸಾಕು, ದೇವಿ ದರ್ಶನ ಇಲ್ಲಿಂದನೇ ಆಗುತ್ತೆ. ಕರೆಕ್ಟಾಗಿ ದೀಪನೂ ಕಾಣುತ್ತೆ, ದೇವಿ ದರ್ಶನವೂ ಸಹ ಆಗುತ್ತೆ. ಸೊ ಹಂಗಾಗಿ ಬೆಳಗ್ಗೆ ಬಂದಾಗ ಫಸ್ಟ್ ಇಲ್ಲಿಂದಾನೆ ಕೈ ಮುಗಿದು ಕಾಯಕನ ಸ್ಟಾರ್ಟ್ ಮಾಡ್ತೀನಿ. ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಒಂದೂವರೆ ತಿಂಗಳು ಹೋಗಿಲ್ಲ ಹೋಗಿಲ್ಲ ಅನ್ನೋಕ್ಕೆ ಹೋಗಿಲ್ಲ ಅಂದರೆ ಹೋಗಲೇಬಾರ್ದಂತೇನಲ್ಲ, ಬಟ್ ಟೈಮ್ ಇದ್ದಿಲ್ಲ. ಸೊ ಇವತ್ತು ನಿಮ್ಮ ಕಡೆಯಿಂದ, ಸೊ ನಿಮಗೆ ದೇವ್ರನ್ನ ತೋರಿಸೋ ಕಡೆಯಿಂದ ನಾನು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟು ಹೋಟ್ಲದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗೋಣ.
ಹೇಳಿಲ್ಲ ಬಸವಣ್ಣವರು ಫಸ್ಟ್ ಕಾಯಕವೇ ಕೈಲಾಸ ಅಂತೇಳಿ. ಸೊ ಸಿಗ್ತೀನಿ ನಿಮಗೆ ಆಮೇಲೆ. ಕ್ಲೀನ್ ಮಾಡೋದಿನ್ನ ಭಾಳ ಇದೆ, ಭಾಳ ಅಂದರೆ ಫಸ್ಟ್ ಸ್ಟಾರ್ಟಿಂಗು ಇದರಿಂದನೇ ಸ್ಟಾರ್ಟ್ ಆಗೋದು ದಿನಚರಿ ಕ್ಲೀನ್ ಕ್ಲೀನ್ ಮಾಡೋದ್ರಿಂದ. ಆಮೇಲೆ ಇನ್ನೊಂದು ಕಸನ ಆಲ್ಮೋಸ್ಟ್ ಯಾವುದೇ ಕೆಲಸ ಆದ್ರೂ ಕ್ಲೀನ್ ಮಾಡೇ ಸ್ಟಾರ್ಟ್ ಮಾಡೋದು. ಬಟ್ ಒಂದು ಕೆಲಸ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ ನೋಡೋಣ, ಅವ್ರ ಕಸನೇ ಹೊಡೆಯಲ್ಲ. ನನಗೆ ಅನ್ಸೋ ಮಟ್ಟಿಗೆ ವರ್ಷಕ್ಕೆ ಒಂದು ಒಂದು ಸರಿನೇ ಇಲ್ಲ ಎರಡು ಸರಿ ಹೊಡಿಬೋದೇನೋ ನನಗೆ ಅನ್ಸೋ ಮಟ್ಟಿಗೆ. ಒಂದು ಕೆಲಸ ಇದೆ, ಸೊ ಅದು ಯಾವ ಕೆಲಸ ಇರ್ಬೋದು ಅಂತ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಭಾಳ ಇಂಪಾರ್ಟೆಂಟ್ ಕೆಲಸ ಅದು, ಏನೋ ಸಣ್ಣದಂತ ಹಗುರ ಕಾಣಕ್ಕೆ ಹೋಗಬೇಡಿ. ನನಗೆ ಗೊತ್ತಿರೋರು ಕಮೆಂಟ್ ಮಾಡಿ. ಕಸ ಗಿಸ ಹೊಡೆದು ಆಮೇಲೆ ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್, ನೀವು ಎರಡೇ ಕಾರ್ ನೋಡ್ತಿದ್ದೀರಲ್ಲ, ಡೈಲಿ ಬರುತ್ತೆ. ಒಂದೂವರೆ ತಿಂಗಳ ನಾನು ನೋಡೋಕತ್ತೆ. ಡೈಲಿ ಬಂದು ಇಲ್ಲಿ ಕೈ ಮುಖಂದ ಮುಂದಕ್ಕೆ ಹೋಗೋದು ಅವರು. ಸೊ ಇದಾದಮೇಲೆ ಇನ್ನೊಂದು ಕಾರ್ ಬರುತ್ತೆ, ಇದು ಹೋಗ್ತೈತಲ್ಲ ಈ ಕಾರ್ ಬಿಟ್ಟು ಇನ್ನೊಂದು ಕಾರ್ ಬರುತ್ತೆ. ಇವರು ವಿತಿನ್ ಒಂದು ಹತ್ತು ಐದು ಹತ್ತು ಸೆಕೆಂಡ್ನೇ ಕೈ ಮುಗಿದೋಗ್ತಾರೆ. ಇನ್ನೊಬ್ರು ಬರ್ತಾರೆ, ಹಂಗೆ ನಿಲ್ಸ್ಕೊಂತಾರೆ. ಮಿನಿಮಮ್ ಒಂದು ಎರಡು ಮೂರು ನಿಮಿಷ ಕೈ ಮುಗ್ದೇ ಹೋಗೋದು. ನೆಕ್ಸ್ಟಿಗೆ ಅವರು ಬರ್ತಾರೆ, ತೋರಿಸ್ತೀನಿ ನಿಮಗೆ. ಡೈಲಿ ದರ್ಶನ ಅವರು ನಮಗೆ ಇಬ್ಬರದು. ಟೈಮ್ ಆಲ್ರೆಡಿ ಒಂಬತ್ತು ನಾಲ್ಕು ಆಯಿತು. ಇಷ್ಟೊತ್ತಿಗೆ ಆಲ್ರೆಡಿ ಬರ್ಬೇಕಾಗಿತ್ತು ಕಾರು, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಮೋಸ್ಟ್ಲಿ ಹೋಗಿದೆ ಅನ್ಸುತ್ತೆ. ಸೊ ನಾನು ಇಲ್ಲಿ ಬಜ್ಜಿಗೆಲ್ಲ ರೆಡಿ ಮಾಡ್ಕೊತಾ ಇದ್ನಲ್ಲ, ಅಂದರೆ ನಾನು ಈ ಕಡೆ ತಿರ್ಕೊಂಡು ಸೊ ಈ ಥರ ಏನೋ ಕೆಲಸ ಮಾಡ್ತಾ ಇದ್ನಲ್ಲ, ಮೋಸ್ಟ್ಲಿ ಅವಾಗೇನೋ ಹೋಗಿದೆ ಅನ್ಸುತ್ತೆ. ಏನು ಮೋಸ್ಟ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಬಂದಿರೋರು ಇಲ್ಲ ಗೊತ್ತಿಲ್ಲ. ಮೋಸ್ಟ್ಲಿ ರಜಾ ಹಾಕಿರ್ಬೋದು ಡ್ಯೂಟಿಗೆ, ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಯಾರು ತೋರಿಸ್ತೀನಿ ಅಂತ ಏನು ಇಂಪಾರ್ಟೆಂಟ್ ಅಲ್ಲ. ಬಟ್ ಡೈಲಿ ಎರಡು ಕಾರ್ ಮಾತ್ರ ಪಕ್ಕ ಇಲ್ಲಿ ನಿಂತ್ಕೊಂಡು ದೇವ್ರಿಗೆ ಕೈ ಮುಗಿದೆ ಹೋಗೋದು. ಹಾಗೆ ನಿಮಗೆ ಇನ್ನೊಂದು ಕೇಳಬೇಕಾಗಿತ್ತು, ನಿಮ್ಮೂರಲ್ಲಿ ನೀವು ಎಲ್ಲಿಗಾರು ಹೋಗ್ಬೇಕಾದ್ರೆ ಪ್ರತಿದಿನ ಕೈ ಮುಗಿದು ಹೋಗೋ ದೇವ್ರು ಯಾವುದು? ಸೊ ದೇವರೆಲ್ಲ ಒಂದೇ ಅಂತ ಗೊತ್ತು ನನಗೆ, ಆ ದೇವರು ಈ ದೇವರು ಅಂತ ಹೇಳೋ ಇದು ಇಲ್ಲ. ಬಟ್ ಒಂದು ಇರುತ್ತಲ್ಲ ಮನ್ದೇವರು ಇಲ್ಲ ಇದೇ ದೇವರು ಅಂತ ಒಬ್ಬೊಬ್ಬರು ಸ್ಪೆಸಿಫಿಕ್ಕಾಗಿ ಈ ಭಾಳ ನಂಬಿರ್ತಾರೆ. ಸೊ ನೀವು ಯಾವ ದೇವ್ರಿಗೆ ಕೈ ಮುಗಿದು ಹೋಗ್ತೀರಾ ಒಂದು ಕಮೆಂಟ್ ಮಾಡಿ ಹೇಳಿ ನಾನು. ಬರ್ತಾ ಬಂದ ಹಳೆ ಹೋಟ್ಲಿಂದ ಇಲ್ಲಿ ತಿಂಡಿ ತಿನ್ನಕ್ಕೆ ಬಂದಾನೆ. ಹಾಂ, ಹಳೆ ಹೋಟ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಒಂದೂವರೆ ಎರಡು ತಿಂಗಳು ಆಯ್ತು. ಇದು ಮೂರನೇ ಸರಿ, ಎರಡನೇ ಸರಿ ಮೂರನೇ ಸರಿ ಬರಕತ್ತಿರೋದು. ಮೂರ್ ಮೂರನೇ ಸರಿ ಮೂರನೇ ಸರಿ ಬಂದ ತಿಂಡಿ ತಿನ್ನಕ್ಕೆ.
ಮೂರನೇ ಸಲ
ಅದು ಆಗ್ಲೇ ಆಣೆ ಮಾಡಿದಕ್ಕೆ ಬಂದಾನೆ, ಎದುರು ಬರ್ತದಿಲ್ಲ. ಏನ್ ಬೇಕಾ?
ಚಿತ್ರಾನ್ನ.
ಚಿತ್ರಾನ್ನ ಪ್ರಿಯ.
ವಿಡಿಯೋ ಕಾಲ್
ಏನೇ
ವಿಡಿಯೋ ಕಾಲ್
ಏನು ಅನ್ಸಕತ್ತ ನಿಂಗೆ? ವಿಡಿಯೋ ಕಾಲ್ ಆಗದೀವಿ ಅನ್ಸುತ್ತೆ.
ವಿಡಿಯೋ
ನೀವು ವಿಡಿಯೋ ಮಾಡಕತ್ತಿರೋದಲ್ಲ ಯೂಟ್ಯೂಬಿಗೆ, ವಿಡಿಯೋ ಕಾಲ್ ಅಂತ ವಿಡಿಯೋ ಕಾಲ್ ಅಂತ ಮಗನಿ. ಇದೇ ಮೊಬೈಲ ವಿಡಿಯೋ ಕಾಲ್ ಮಾಡೋಕ್ಕೆ? ಹಾಂ, ಇವಾಗ ಹೇಳಿದ್ನಿ ಹೇಳಲ್ಲ ಮಗನೇ, ಹೇಳು. ಈ ನಮ್ಮ ಮಗ ಮಧ್ಯಾಹ್ನ ಊಟಕ್ಕೆ ಬರ್ತಾರಂತೆ, ಅದಕ್ಕೆ ಏನು ಕಂಡೀಷನ್ ಅಲ್ಲಿಂದ ಹೇಳು ಹೇಳು
ತಿಳಿ ಕೊಡು ಫಸ್ಟ್, ಆಮೇಲೆ ಹೇಳ್ತೀನಿ.
ಕಂಡೀಷನ್ ಹೇಳಲೇ, ಕಂಡೀಷನ್ ಹೇಳು.
ಹೋಗೋಣ
ಇವನು ಮಧ್ಯಾಹ್ನ ಊಟಕ್ಕೆ ಬರ್ತಾನಂತೆ, ಅದಕ್ಕೆ ಕಂಡೀಷನ್ ಹಾಕ್ಯಾನೆ.
ಏನ ಹೋಗೋಣ ಹೋಗೋಣ ಹೋಗೋಣ.
ಏನಾದ್ರು ವಿಡಿಯೋ ಹಾಕ್ಬಿಟ್ರೆ ಹುಡುಕಿ ಹೊಡಿತಾರೆ.
ಯಾ
ಸೊ ಇದು ಮಂಡಕ್ಕಿ. ಇನ್ನೊಂದು ಏನಪ್ಪ ಅಂದರೆ ಇದು ವೈಟ್ ಮಂಡಕ್ಕಿ ಅಲ್ಲ, ಮಸಾಲೆ ಮಂಡಕ್ಕಿ, ಮಸಾಲೆ ಹೆಚ್ಚಿರೋದು.
ಸೊ ನೀವು ಈ ರೆಸಿಪಿಗೆ ಸೊ ಈ ಥರ ಮಂಡಕ್ಕಿ ಅಂದರೆ ಒಗ್ಗರಣೆ ಹೆಚ್ಚಿರೋದು. ಸೊ ನೀವು ಕೆಂಪು ಖಾರದಾರ ತಗೋಬೋದು, ಇಲ್ಲ ಹಳದಿ ಖಾರದಾರ ತಗೋಬೋದು. ಈ ನಾವು ಚಿತ್ರಾನ್ನ ಮಾಡ್ತೀವಲ್ಲ ಆ ಒಗ್ಗರಣೆ ಅದರಲ್ಲಾದ್ರೂ ಆಗಿರ್ಬೋದು. ಸೊ ಈ ಥರ ಒಣ ಒಣವಾಗಿ ಹಚ್ಕೊಂಡು ಸೊ ಈ ಥರ ಇರಬೇಕು ಮಂಡಕ್ಕಿ ಹಚ್ಕೊಂಡು. ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ ಕಡಲೆ ಹಿಟ್ಟು ತಗೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಈರುಳ್ಳಿ, ಭಾಳ ಬೇಡ, ಒಂದು ಸ್ವಲ್ಪ ಇಷ್ಟೇ ಇಷ್ಟು ಈರುಳ್ಳಿ ಹಾಕ್ಕೊಳ್ರಿ. ಅದಾದಮೇಲೆ ಸಬ್ಬಸ್ಗೆ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋಕೆ ಹೋಗ್ಬೇಡಿ. ಸಬ್ಬಸ್ಗೆ ಐತಲ್ಲ, ಈ ಸಬ್ಬಸ್ಗೆ ಭಾಳ ಇಂಪಾರ್ಟೆಂಟು, ಟೇಸ್ಟ್ನ ಡಬಲ್ ಮಾಡುತ್ತೆ ಸಬ್ಬಸ್ಗೆ. ಸೊ ಸಬ್ಬಸ್ಗೆ ಇಲ್ಲ ಅಂದ್ರೆ ನಡೆಯುತ್ತೆ, ಟೆನ್ಷನ್ ಇಲ್ಲ, ಹಾಕ್ಲೇಬೇಕಂತೇನಿಲ್ಲ, ಇದ್ದರೆ ಚೆನ್ನಾಗಿ. ಸೊ ಸಬ್ಬಸ್ಗೆ ಹಾಕ್ಕೊಂಡು ಫಸ್ಟ್ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಸೋಡಾ ಹಾಗೆ ಈರುಳ್ಳಿ, ಆಮೇಲೆ ಸಬ್ಬಸ್ಗೆ ಸಬ್ಬಸ್ಗೆ ಹಾಕ್ಕೊಂಡು ಸೊ ಕ್ಲೀನಾಗಿ ಮಿಕ್ಸ್ಚರ್ ಮಾಡ್ಕೊಂಡು ಸ್ವಲ್ಪ ನೀರಾಗೇ ಇರಲಿ, ಭಾಳ ಗಟ್ಟಿ ಏನು ಬೇಡ. ಸೊ ಇದಾದಮೇಲೆ ಮಂಡಕ್ಕಿನ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದು ರೆಡಿ ಆಗೋತ್ತಿಗೆ ಹಿಂದ್ಗಡೆಗೆ ಬಜ್ಜಿ ಹಾಕೋಕೆ ಹೋಗ್ಬಿಡ್ರಿ. ಒಂದು ನಿಮಿಷ ಬಿಡ್ರಿ, ಒಂದು ನಿಮಿಷ ಬಿಟ್ಟರೆ ಸ್ವಲ್ಪ ಮೆತ್ತಗಾಗುತ್ತೆ ಮಂಡಕ್ಕಿ ಎಲ್ಲ. ಸೊ ಆಮೇಲೆ ಬಜ್ಜಿ ಹಾಕೋದು ಇವಾಗ. ಸೊ ನೋಡಿ, ಒಂದು ನಿಮಿಷ ಬಿಟ್ರಿ ಅಂದರೆ ಸೊ ಈ ಥರ ಮೆತ್ತಗಾಗುತ್ತೆ. ಸೊ ಅವಾಗ ಈ ವಡ ಬಿಡ್ತಾರಲ್ಲ, ಸೊ ಆ ಥರ ಬಿಡೋದು ಇವಾಗ. ಸೊ ಈ ಥರ ಈ ಥರ ಹಿಟ್ಟನ್ನ ತಗೊಳ್ರಿ. ಈ ಥರ ಹಿಟ್ಟನ್ನ ತಗೊಂಡು ಸೊ ಕೈಯಲ್ಲಿ ಈ ಥರ ಮಾಡಿ ಬಿಡೋದು. ಒಂದು ಎರಡು ನಿಮಿಷ, ಒಂದು ನಿಮಿಷ ಬಿಟ್ಟರೆ ಸಾಕು, ಒಂದು ನಿಮಿಷ ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಬಿಟ್ಟರೆ ಸಾಕು, ಮೆತ್ತಗಾಗುತ್ತೆ ಮಂಡಕ್ಕಿ ಎಲ್ಲ. ಸೊ ಈ ಥರ ಬಿಡ್ರಿ, ಸೂಪರ್ ಆಗಿರುತ್ತೆ. ಶೇಪಲ್ಲಿ ಬಂದಿದೆ ನೋಡ್ರಿ.
ಸಾಕು, ಗಟ್ಟಿ ಹಾಕೋ,
ಹ್ಞೂ, ಭಾಳ ಗಟ್ಟಿ ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ಜಲ್ದಿನೇ ತೆಗಿಬೇಕು.
ಗಟ್ಟಿ ಹಾಕೋ.
ಸೊ ಭಾಳ ಅಂದರೆ ಭಾಳ ರೋಸ್ಟ್ ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ಲೈಟಾಗಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾಡಿ ಆಡಿ ಒಂದು ಮೂರ್ನಾಲ್ಕು ಪೀಸ್ ತಿಂದ್ಬಿಟ್ಟೆ. ಇವಾಗ ನಿಮಗೆ ವೀಡಿಯೋಗೋಸ್ಕರ ತಿಂತಾಯಿದ್ದೀನಿ, ಸೂಪರ್ ಆಗುತ್ತೆ. ಬೈ ಚಾನ್ಸ್ ಮನೆಗೆ ಏನಾರು ಮಾಡಿರೋ ಮಂಡಕ್ಕಿ ಇತ್ತು ಅಂದರೆ ನೀವು ಅವತ್ತಿಂದ ಅವತ್ತೇ ಮಾಡ್ಬೇಕಂತೇನಿಲ್ಲ, ನೀವು ಮಂಡಕ್ಕಿ ಮಾಡಿಟ್ಟಿರೋದು ಇರ್ತತ್ತಲ್ಲ ಮನೆಗೆ, ಎರಡು ಮೂರು ದಿವಸದಾಗಿರೋ ನಡೆಯುತ್ತೆ, ಏನು ಟೆನ್ಷನ್ ಇಲ್ಲ ಮಂಡಕ್ಕಿನ. ಒಂದ್ಸರಿ ಈ ಥರ ಹಾಕ್ಕೊಂಡು ಟೇಸ್ಟ್ ಮಾಡಿರಿ, ಸಖತ್ತಾಗಿರುತ್ತೆ. ಆಲ್ರೆಡಿ ನಮ್ಮ ಅಮ್ಮನೂ ಬಂತು, ಉಪ್ಪಿಟ್ಟಿಗೆ ರೆಡಿ ಮಾಡ್ತಾ ಆಯ್ತು ನಮ್ಮಮ್ಮ. ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟ, ರವೆ ಉಪ್ಪಿಟ್ಟ?
ಉಪ್ಪಿಟ್ಟು, ರವೆ ಉಪ್ಪಿಟ್ಟು.
ರವೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಇಲ್ಲ ಅನ್ನಕ್ಕೆ ಇಟ್ಟಿದ್ವಿ. ಸೊ ಹೇಳ್ಬೇಕಂದ್ರೆ ವಿಡಿಯೋ ಮಾಡೋಣ ಮಾಡೋಣ ಅಂತಿದ್ದೆ, ಅಲ್ಲಿಂದ ಸ್ವಲ್ಪ ಜನ ಇದ್ರು ಇವತ್ತು, ಜನ ಇದ್ರಲ್ಲ, ಸೊ ಹಂಗಲ್ಲಿ ಸ್ವಲ್ಪ ಲೇಟ್ ಆಯಿತು. ಬರ್ರಿ ದೇವಸ್ಥಾನಕ್ಕೆ ಹೋಗಿ, ನೀವು ಫಸ್ಟು ದೇವಸ್ಥಾನಕ್ಕೆ ಹೋಗಿ ದೇವ್ರ ನೋಡ್ಕೊಂಬರೋಣ ಬರ್ರಿ. ಅಮ್ಮ ಉಪ್ಪಿಟ್ಟು ಮಾಡ್ತಾ ಇರ್ತೈತಿ. ಅಮ್ಮ ಉಪ್ಪಿಟ್ಟು ಮಾಡಿ ಬಂದೆ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಲ್ಲ, ನಾನಿಲ್ಲಿ ಪ್ರಸಾದ ನೀಡೋಕ್ಕೆಲ್ಲ ಬರ್ತಿರ್ತೀನಿ ನಾನು. ಶಿವರಾತ್ರಿ ಒಂಬತ್ತು ದಿವಸ ಅಡುಗೆ ಮಾಡ್ತಾರಲ್ಲ, ಅವಾಗ ಪ್ರಸಾದ ನೀಡೋಕ್ಕೆಲ್ಲ ಬರ್ತೀನಿ ನಾನು. ಮುಂಚೆ ಎಲ್ಲ ಭಾಳ ಇದು ಮಾಡ್ಬಿಟ್ಟಿದ್ವಿ, ಇಲ್ಲಿ ಒಂಥರ ಚೆನ್ನಾಗಿತ್ತು, ಒಂಬತ್ತು ದಿವಸ ಊಟ ನೀಡೋಕೆ ಬರ್ತಾಯಿದ್ದೆ. ಸೊ ಅಲ್ಲಿ ಮೇಲಿದೆಲ್ಲ ಅಲ್ಲಿ ಹೆಣ್ಮಕ್ಳಿಗೆ, ಸೊ ಕೆಳಗಡೆಗೆಲ್ಲ ಗಂಡು ಮಕ್ಳಿಗೆ ನೀಡ್ತಾಯಿದ್ರು. ಸೊ ನಾನು ಮೇಲೆ ಹೆಣ್ಮಕ್ಳಿಗೆಲ್ಲ ಕುಂದಿರ್ಸಿ ಊಟ ಹಾಕ್ತಿದ್ರು, ಹೆಣ್ಮಕ್ಳಿಗೆ ಕುಂದಿರ್ಸಿ ಪ್ರಸಾದ, ಗಂಡು ಮಕ್ಳಿಗೆಲ್ಲ ಬಫೆ ಸಿಸ್ಟಮ್ ಇತ್ತು. ಅವಾಗ ಮೇಲೆ ಭಟ್ರೆಲ್ಲ ಅಡುಗೆ ಮಾಡಿಟ್ಟು ಹೋಗೋರು, ನಾನು ಒಬ್ಬನೇ, ನಾನೇ ನಮ್ಮ ಫ್ರೆಂಡ್ ಸೇರ್ಕೊಂಡು ಮೇಂಟೈನ್ ಮಾಡ್ತಾಯಿದ್ವಿ. ಅವಾಗೆಲ್ಲ ಭಾಳ ಚೆನ್ನಾಗಿತ್ತು. ಅವಾಗ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೆ ಯೂಟ್ಯೂಬ್ಗೆ, ಬಟ್ ಮಿಸ್ ಆಗಿ ಮಾಡೋಕ್ಕಾಗಲಿಲ್ಲ. ಮಾಡಿದರೆ ಚೆನ್ನಾಗಿತ್ತು ಅಂತ ಇವಾಗ ಅನಿಸ್ತಾ ಇದೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಬಂದು ಒಂದೂವರೆ ತಿಂಗಳಿಗೆ ಫಸ್ಟ್ ಟೈಮ್ ಹೊಂಟಿರೋದು. ಬರ್ರಿ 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 ಹೋಗೋಣ. ಏನೋ ಒಂಥರ ಫೀಲು. ಬನ್ನಿ ಹೋಗೋಣ.
ಹಾಯ್ ಮಾಡು, ಹಾಯ್. ಹ್ಞೂ ಬರ್ತೀಯ ನೀನು? ಹೋಗೋಣ? ಕರ್ಕೊಂಡಲ್ಲ ನಿಮ್ಮ ತಮ್ಮನ ಕರ್ಕೊಂಡು ಹೋಗಲ್ಲ? ಕರ್ಕೊಂಡು ಹೋಗ್ತೀನಿ ನಮ್ಮ ಮನೆ. ಮತ್ತೆ ಯಾರು ತಮ್ಮ? ನಿಮ್ಮ ತಮ್ಮನಾ? ನಿಮ್ಮ ತಮ್ಮನಾ? ಕರ್ಕೊಂಡು ಹೋಗಲ್ಲ? ಬೇಡ ಬೇಡ, ಹೊಡಿತಾನ ಹಿಂಗೆ ಹೊಡಿತಾನ ನನಗೆ. ಅಯ್ಯೋ ಹ್ಞೂ ಏನಪ್ಪ ಗೋಪುರದಲ್ಲಿ ಈ ಥರ ಬ್ಲಿಂಕ್ ಆಗುತ್ತಲ್ಲ, ಸೊ ಹಂಗಾಗಿ ಮೊಬೈಲಲ್ಲಿ ವಿಡಿಯೋ ಮಾಡಿದೆ. ಸೊ ಇಲ್ಲಿ ಆಪೋಸಿಟೇ ನಮ್ಮ ಹೋಟ್ಲು ಕಾಣುತ್ತೆ ನೋಡ್ರಿ. ಸೊ ಅಲ್ಲಿ ಹೋಟ್ಲಲ್ಲಿ ನಿಂತ್ಕೊಂಡ್ರೆ ಸೊ ಕರೆಕ್ಟಾಗಿ ದೇವಿ ದೀಪಗಳು ಸಹ ಕಾಣ್ತವೆ ನನಗೆ ಕರೆಕ್ಟಾಗಿ. ಪ್ರಶಾಂತವಾಗಿದೆ. ಬನ್ನಿ ಹೋಟ್ಲ್ ಹತ್ರ ಸಿಗ್ತೀನಿ. ಮಿನಿ ಸಮುದಾಯ ಭವನ ಇದೆ. ಸೊ ಮದುವೆ ಆಗಿರ್ಬೋದು, ಆರತಕ್ಷತೆ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಸೊ ಏನಾದರೂ ಮಾಡ್ಬೋದು. ನಿಮಗೆ ಇಲ್ಲಿ ಆಫೀಸ್ ಇದೆ ಕೆಳಗಡೆಗೆ, ಬಂದು ಇಲ್ಲಿ ಏನಾದ್ರು ಕೇಳಿದ್ರೆ ಆಫೀಸಲ್ಲಿ ನಿಮಗೆ ಎಂಕ್ವೈರಿ ಮಾಡ್ಬೋದು. ಸೊ ಫುಲ್ ಮೇಲ್ಗಡೆಗೆ ಊಟದ ಹಾಲಿದೆ, ಅದ್ರ ಕಡೆಗೆ ಫಂಕ್ಷನ್ ಮಾಡ್ಕೊಳ್ಳೋದು. ಸೊ ಇಲ್ಲಿ ಬಂದವರಿಗೆ ರೂಮ್ ಕೊಡ್ತಾರೆ, ಒಂದೆರಡು ರೂಮನೇ ಇದೆ. ಸೊ ಏನಾದ್ರು ಎಂಕ್ವೈರಿ ಮಾಡೋದಿದ್ರೆ ಇಲ್ಲಿ ಬಂದು ಕೇಳ್ಬೋದು. ಸೊ ಹಾಗೆ ಸಿಂಪಲ್ಲಾಗಿ ಚೌಟ್ರಿನೂ ಸೂಪರ್ ಆಗಿದೆ. ಅಂದರೆ ಈಗ ನಾಮಕರಣ ಆಗಿರ್ಬೋದು, ಆಮೇಲೆ ಏನಪ್ಪ ತೊಟ್ಲು ಶಾಸ್ತ್ರ ಆಗಿರ್ಬೋದು, ಆಮೇಲೆ ಎಂಗೇಜ್ಮೆಂಟ್ ಆಗಿರ್ಬೋದು. ಸೊ ಸಣ್ಣ ಪುಟ್ಟ ಇಲ್ಲ ಮದುವೆನೇ ಮಾಡ್ಬೋದು. ಹೇಳ್ಬೇಕಂದ್ರೆ ನಮ್ಮ ಫ್ರೆಂಡ್ ನಮ್ಮ ಮಲ್ಲನ ಸಿಸ್ಟರ್ದು ಮದುವೆ ಇಲ್ಲೇ ಆಗಿದ್ದು. ಸೊ ಸಿಂಪಲ್ಲಾಗಿ ಮಾಡ್ತೀವಿ ಅಂದರೆ ಬೆಸ್ಟ್ ಇದೆ. ಸುಮ್ಮನೆ ದೊಡ್ಡ ದೊಡ್ಡದಕ್ಕೆ ಹೋಗಿ ಅಲ್ಲಿ ಸುಮ್ಮನೆ ದುಡ್ಡು ಹಾಕೋದಕ್ಕಿಂತ ಸೂಪರ್ ಆಗಿದೆ. ಆರಾಮಾಗಿ ಮೇಂಟೈನ್ ಮಾಡ್ಬೋದು, ಇಲ್ಲಿ ಮಾಡ್ಬೋದು. ಅಡುಗೆ ಹಾಲು ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ನಮಗೆ ಗೊತ್ತಿರೋರೆಲ್ಲರೂ ಇಲ್ಲೇ ಫಂಕ್ಷನ್ ಮಾಡಿ ಮಾಡೋದು. ನಮ್ಮ ರಿಲೇಷನ್ ಆಗಿರ್ಬೋದು ಅದು. ಯಾಕಪ್ಪ ಅಂದರೆ ಖರ್ಚು ಅಷ್ಟು ಕಷ್ಟ ಆಗುತ್ತೆ. ಸುಮ್ಮನೆ ಮನೆಯಲ್ಲಿ ಅದು ಇದು ಹಾಕಿ ಪೆಂಡಲ್ಸ್ ಹಾಕಿ ಅದನ್ನೆಲ್ಲ ಹಾಕಿ ಮಾಡೋದನ್ನೇ ಸಿಂಪಲಾಗಿ ಮಾಡಿ ಮುಗಿಸ್ಬೋದು. ಚೆನ್ನಾಗಿದೆ ಒಟ್ಟು. ಸೊ ಯಾರಾದರೂ ಸಣ್ಣ ಪುಟ್ಟ ಫಂಕ್ಷನ್ ಮಾಡೋದಿದ್ರೆ ಹಾಲಿದೆ, ಕೇಳ್ಬೋದು, ಬಂದು ಇಲ್ಲಿ ಎಂಕ್ವೈರಿ ಮಾಡಿರಿ, ನಿಮಗೆ ಸಿಗುತ್ತೆ. ಇದು ಯಾವ ರೀತಿ ಪ್ರಮೋಷನ್ ಅಲ್ಲಪ್ಪ, ಇರೋದನ್ನ ಹೇಳ್ತಾ ಇದ್ದೀನಿ, ಯೂಸ್ ಮಾಡ್ಕೊಳ್ಳಿ ಅಂತ. ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಬರೀ ದೇವಸ್ಥಾನ ಅಷ್ಟೇ ಅನ್ಕೊಂಡಿರ್ತಾರೆ. ಸೊ ದೇವಸ್ಥಾನದ ಜೊತೆ ಇದು ಇದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಿಸಿ ಬಿಸಿ ಮೆಣಸಿನ್ಕಾಯಿ ರೆಡಿ ಐತಿ ಇವಾಗ. ಅಮ್ಮ, ನಾನು ವಿಡಿಯೋದಾಗ ಹೇಳಿದ್ದೇನು ನಿಮಗೆ ಇವತ್ತು ಗಣ ಈಶ್ವರ ಗಣಪತಿ ದೇವಸ್ಥಾನ ವಿಡಿಯೋನ ತೋರಿಸ್ತೀನಿ ಅಂದಿದ್ದೆ.
ಹ್ಞೂ
ಈಶ್ವರ ಪಾರ್ವತಿ ಗಣಪತಿ ದೇವಸ್ಥಾನ ತೋರಿಸಿದೆ. ಸೊ ತೋರಿಸಿದ ಮುಗೀತಾನೆ, ವಿಡಿಯೋ ಎಂಡ್ ಮಾಡ್ಬೇಕು ತಾನೆ, ಮತ್ತೆ ಕಂಟಿನ್ಯೂ ಮಾಡಿದ್ರೆ ಸರಿ ಅನ್ಸಲ್ಲ.
ತೋರಿಸಿದೆ. ಹ್ಞೂ ಹ್ಞೂ ಸಾಕು.
ಸೊ ಹಂಗಾಗಿ ಇದು ಭಾಳ ಜನ ಹಿಂಗೆ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ಗಣಪತಿ ಹಬ್ಬದ ಬಗ್ಗೆ ಅಪ್ಡೇಟ್ ಕೊಡಿ ಅಪ್ಡೇಟ್ ಕೊಡಿ ಅಂತ ಕೇಳ್ತಾಯಿದ್ರು. ಭಾಳ ಜನ ಮೆಸೇಜ್ ಕೇಳ್ತಾಯಿದ್ರು ಗಣಪತಿ ಬಗ್ಗೆ ವಿಡಿಯೋ ಮಾಡಿ ಅಂತೇಳಿ. ಆಲ್ರೆಡಿ ನಮ್ಮ ದಾವಣಗೆರೆಯಲ್ಲಿ ನಮ್ಮ ಫ್ರೆಂಡ್ಸ್ ಮಾಡಿದ್ದಾರೆ. ಸೊ ನನಗೂ ಮಾಡಬೇಕು ಅಂತ ಭಾಳ ಆಸೆ ಇತ್ತು, ಬಟ್ ಇನ್ನೂ ಭಾಳ ಇನ್ನೂ ದೂರ ಇದೆ, ಮಿನಿಮಮ್ ಎರಡು ಎರಡೂವರೆ ತಿಂಗಳಿದೆ. ಸೊ ಇವಾಗಿಂದ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ.
ಎರಡೂವರೆ ತಿಂಗಳಾಗತ್ತೆ, ದೂರ ಐತಿ ನಾನು.
ಇನ್ನು ಎರಡೂವರೆ ತಿಂಗಳು ಅಷ್ಟೇ ಇರೋದು ಬಂತು ಗಣಪತಿ ಹಬ್ಬ.
ಹೌದಾ?
ಹ್ಞೂ, ಇನ್ನು ಎರಡೂವರೆ ತಿಂಗಳು ಗಣಪತಿ ಹಬ್ಬ ಅಷ್ಟೇ ಬಂತು.
ಹಬ್ಬ ಭಾರಿ ಗಿಡ ಬರ್ತಾವ ಬಿಡು.
ಹ್ಞೂ ಎರಡೂವರೆ ತಿಂಗಳು ಅಷ್ಟೇ ಇರೋದು ಗಣಪತಿ ಹಬ್ಬ. ಸೊ ಭಾಳ ಜನ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ಅಪ್ಡೇಟ್ ಕೊಡಿ ಬ್ರೋ, ದಾವಣಗೆರೆಯಲ್ಲಿ ಗಣಪತಿನ ಎಲ್ಲಿ ಮಾಡ್ತಾರೆ ಅಂತೇಳಿ. ಸೊ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಪ್ರತಿ ಸರಿ ಬರೀ ಅವ್ರದ್ದೇ ಹೋಗಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಬೇಜಾರಾಗೋಗ್ಬಿಟ್ಟಿದೆ. ಬಟ್ ಮಾಡ್ತೀನಿ, ಅದೇ ವಿಡಿಯೋ ಮಾಡ್ತೀನಿ. ಎಷ್ಟಪ್ಪ ಒಂದೆರಡು ಮೂರು ಮೂರು ನಾಲ್ಕು ಟೆಂಟ್ ಇದೆ, ಸೊ ಅದನ್ನು ಮಾಡ್ತೀನಿ. ಅದ್ರ ಜೊತೆಗೆ ಬೇರೆ ಬೇರೆ ವಿಡಿಯೋಗಳು ಮಾಡೋ ಪ್ಲಾನ್ ಇದೆ ಈ ವರ್ಷ. ಈ ಸರಿ ಸ್ವಲ್ಪ ಮೋಟೋ ಲಾಗಿಂಗ್ ಕಮ್ಮಿ ಮಾಡ್ತೀನಿ. ಸೊ ಈ ಥರ ಸಿಂಪಲ್ ಡೈಲಿ ಲಾಗ್ ಮಾಡೋಣ ಅಂತ ಪ್ಲಾನ್ ಇದೆ. ನೋಡೋಣ ನಿಮಗೆ ಎಷ್ಟು ತೋರ್ಸೋಕ್ಕಾಗುತ್ತೆ ಎಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಜೊತೆಗಿರಿ, ಆದಷ್ಟು ಬೇಗ ನಮ್ಮ ಏರಿಯಾದಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಸಹ ತೋರಿಸ್ತೀನಿ. ಅಲ್ಲೊಂದು ಸ್ವಲ್ಪ ಇಷ್ಟ ಇದೆ, ಅದೊಂದು ಸ್ವಲ್ಪ ಹೇಳಿ. ಇಷ್ಟ ಅಂದರೆ ದೇವ್ರ ಇಷ್ಟ ಅಲ್ಲ, ಸೊ ನಾನು ಅಲ್ಲಿ ಯಾಕೆ ಹೋಗಲ್ಲ ಏನು ಎತ್ತ ಅಂತ ಒಂದು ಇಷ್ಟ ಇದೆ, ಅದೊಂದು ಸ್ವಲ್ಪ ಹೇಳಿ ತೋರಿಸ್ತೀನಿ. ನನಗಂಗಮ್ಮ ಗಲ್ಲಪ್ಪ ಸತ್ತು ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷಕ್ಕೆ ಬರೀ ಒಂದು ಎರಡು ಮೂರು ಸಲ ಅಷ್ಟೇ ಹೋಗಿರೋದು ನಾನು ಅಲ್ಲಿಗೆ, ಎರಡು ಮೂರು ಸಲ ಅಷ್ಟೇ ಹೋಗಿರೋದು. ಅದನ್ನು ಬಿಟ್ಟರೆ ನಾನು ಸುಮ್ಮ ಸುಮ್ಮನೆ ಹೋಗೋದೇ ಇಲ್ಲ. ಸೊ ಯಾಕೆ ಹೋಗಲ್ಲ ಏನು ಎತ್ತ ಅಂತೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಸಿಗ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, take care, bye bye.
Bye bye.
Subscribe ಮಾಡೋದು ಮಾತ್ರ ಮರಿಬೇಡಿ.
ಸಬ್ಸ ಸಬ್ಸಿಡಿ ಮಾಡೋದು ಮರಿಬೇಡ್ರಿ.
ನಿಮ್ಮ ಬಾಯ್.